ಒಮ್ಮೆ ಶಿಷ್ಯ ಗುರುವನ್ನ ಬಳಿ ಬಂದು ಪ್ರಶ್ನೆ ಮಾಡ್ತಾನೆ. ಚಿಕ್ಕೋನು ಶಿಷ್ಯ ಇನ್ನು ಗುರುವಿಗೆ ಕೇಳ್ತಾನೆ, ನನ್ನ ಜೀವನದ ದೊಡ್ಡ ಮೌಲ್ಯ ಯಾವುದು ಗುರುವೇ ಅಂತ ಕೇಳ್ತಾನೆ. ಗುರು, ನೀನು ಅದನ್ನು ತಿಳ್ಕೊಬೇಕಾ? ಹಾಗಿದ್ರೆ ಹಿಂಬದಿ ಗಾರ್ಡನ್ ಇದೆಯಲ್ಲ, ಅಲ್ಲೋಗಿ ಒಂದು ದೊಡ್ಡ ಕಲ್ಲನ್ನು ಎತ್ಕೊಂಡು ಬಾ, ಅದನ್ನು ಮಾರುಕಟ್ಟೆಗೆ ನೀನು ತಗೊಂಡೋಗು, ಮಾರಾಟ ಮಾಡಲು ಇಟ್ಕೋ. ಆದರೆ ಯಾರಾದರೂ ಅದರ ಬೆಲೆ ಕೇಳಿದ್ರೆ ಮಾತಾಡಬೇಡ, ನೀನು ನಿನ್ನೆರಡು ಬೆರಳುಗಳನ್ನು ಮಾತ್ರ ತೋರಿಸು ಅಂತ ಅಂದ. ಅವ್ರೇನಾದರೂ ಚೌಕಾಸಿ ಮಾಡಿದ್ರೆ ನೀನು ಅದನ್ನು ಮಾರಾಟ ಮಾಡಬೇಡ, ಮರಳಿ ತೊಗೊಂಡು ಬಾ ಅಂತ ಅಂದ. ನಾನು ನಿನ್ನ ಜೀವನ ಮೌಲ್ಯವನ್ನು ಹೇಳ್ತೇನೆ ಅಂದ. ಮರುದಿನ ಬೆಳಗ್ಗೆ ಯುವ ಸನ್ಯಾಸಿ ಮಾರುಕಟ್ಟೆಗೆ ಕಲ್ಲು ತಗೊಂಡೋದ. ಗೃಹಿಣಿಯೊಬ್ಬಳು ಬಂದು ಕಲ್ಲು ಎಷ್ಟು ಅಂತ ಕೇಳ್ತಾಳೆ. ಸನ್ಯಾಸಿ ಎರಡು ಬೆರಳುಗಳನ್ನು ತೋರಿಸ್ದ. ಗೃಹಿಣಿ 2 ರೂಪಾಯಿನಾ ಅಂತ ಕೇಳ್ತಾಳೆ. ಸನ್ಯಾಸಿ ತಲೆ ಅಲ್ಲಾಡಿಸ್ತಾನೆ. ಮತ್ತು ಗೃಹಿಣಿ 20 ರೂಪಾಯಿನಾ ಅಂತ ಕೇಳ್ತಾಳೆ. ಉಪ್ಪಿನಕಾಯಿ ತರಕಾರಿಗಳನ್ನು ಒತ್ತಲು ನಾನು ಹಾಕಲು ಅದನ್ನು ಬಳಸ್ತೀನಿ ಅಂತ ಅಂತಾಳೆ. ಆ ನಿಷ್ಪ್ರಯೋಜಕ ಕಲ್ಲಿಗೆ ಇವರು 20 ರೂಪಾಯಿ ಕೊಡಲು ಸಿದ್ಧರಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಅಂದ್ಕೋತ, ನಮ್ಮ ಪರ್ವತದಲ್ಲಿ ಅನೇಕ ಕಲ್ಲುಗಳಿವೆ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಯುವ ಸನ್ಯಾಸಿ ಕಲ್ಲನ್ನು ಮಾರೋದಿಲ್ಲ. ಹೇಳಿದ್ನಲ್ಲ ಗುರು, ಚೌಕಾಸಿ ಮಾಡಿದ್ರೆ ಮಾರಬೇಡ, ವಾಪಸ್ ತೊಗೊಂಬ ಅಂತ. ಸಂತೋಷದಿಂದ ಗುರಿ ಬಳಿ ಬಂದು, ಗುರುಗಳೇ, ಒಬ್ಬ ಗೃಹಿಣಿ ನನ್ನ ಕಲ್ಲಿಗೆ 20 ರೂಪಾಯಿ ಕೊಡೋಕ್ಕೆ ಸಿದ್ಧರಿದ್ರು ಅಂತ ಹೇಳ್ತಾನೆ. ಈಗ ನನ್ನ ಜೀವನದ ದೊಡ್ಡ ಮೌಲ್ಯವನ್ನು ನೀವು ಹೇಳ್ತೀರಾ? ಗುರುಗಳು, ಕಲ್ಲನ್ನು ನಾಳೆ ಮ್ಯೂಸಿಯಂಗೆ ತೊಗೊಂಡೋಗ್ಬಾ, ಅಲ್ಲೂ ಯಾರಾದರೂ ಬೆಲೆ ಕೇಳಿದ್ರೆ ಎರಡು ಬೆರಳು ತೋರಿಸು, ಚೌಕಾಶಿ ಮಾಡಿದ್ರೆ ವಾಪಸ್ ತೊಗೊಂಬಾ ಅಂತ ಹೇಳ್ತಾನೆ. ಮರುದಿನ ಬೆಳಗ್ಗೆ ವಸ್ತು ಸಂಗ್ರಹಾಲಯದಲ್ಲಿ ಅಂದರೆ ಮ್ಯೂಸಿಯಮಲ್ಲಿ ಜನಸಮೂಹವು ಕಲ್ಲುಗಳ ಮೌಲ್ಯದ ಬಗ್ಗೆ ಆಶ್ಚರ್ಯವಾಗಿ ನೋಡ್ತಿದ್ದಾರೆ. ಪ್ರತಿಮೆಗಳನ್ನು ಕೆತ್ತೋದಕ್ಕೆ ಅಂತ ಒಬ್ಬ ಹೇಳಿ ಕಲ್ಲಿಗೆ 2000 ಕೊಡ್ತೀನಿ ಅಂತ ಹೇಳ್ತಾನೆ. ಮತ್ತು ಅದೇ ಚೌಕಾಸಿ. ಅದಕ್ಕೆ ಸನ್ಯಾಸಿ ಆಶ್ಚರ್ಯಚಕಿತನಾಗ್ತಾನೆ. ಆದರೆ ಕಲ್ಲನ್ನು ಮರಳಿ ಗುರುಗಳ ಬಳಿ ತರ್ತಾನೆ. ತಂದು ವಾಪಸ್ಸು, ಗುರುಗಳೇ, ಯಾರೋ ಒಬ್ಬ ಇದನ್ನು 2000 ಕೊಡ್ತೀನಿ ಇದಕ್ಕೆ ಅಂತ ಹೇಳಿ ಹೇಳ್ತಿದ್ದಾನೆ, ಈಗಲಾದರೂ ನನ್ನ ಜೀವನದ ದೊಡ್ಡ ಮೌಲ್ಯ ಹೇಳ್ತೀರಾ ಅಂತ ಕೇಳ್ತಾನೆ. ಗುರುಗಳು ಮತ್ತೆ ನಗುತ್ತಾ, ಕಲ್ಲನ್ನು ನಾಳೆ ನೀನು ಆ್ಯಂಟಿಕ್ ಮ್ಯೂಸಿಯಂ ಇರುತ್ತಲ್ಲ, ಪುರಾತನ ವಸ್ತುಗಳ ಅಂಗಡಿ, ಅಲ್ಲಿಗೆ ತೊಗೊಂಡೋಗು, ಸೇಮ್ ಚೌಕಾಸಿ ಮಾಡಿದ್ರೆ ವಾಪಸ್ ಬಾ ಅಂತ ಹೇಳ್ತಾನೆ. ನಾನು ನಿನ್ನ ಜೀವನದ ಶ್ರೇಷ್ಠ ಮೌಲ್ಯನ ಹೇಳ್ತೀನಿ ಅಂತಾನೆ. ಮರುದಿನ ಪುರಾತನ ಅಂಗಡಿಯಲ್ಲೊಬ್ಬ ವ್ಯಕ್ತಿ 20,000 ಬೆಲೆ ಕಟ್ಟಿದ ಕಲ್ಲಿನ ಮೇಲೆ. ಕುತೂಹಲದಿಂದ ಜನ ಎಲ್ಲ ನೋಡ್ತಿದ್ದಾರೆ. ಸನ್ಯಾಸಿ ಆಘಾತಕ್ಕೊಳಗಾಗ್ತಾನೆ, ಶಾಕ್ ಆಗಿಬಿಡ್ತಾನೆ ಕೇಳಿ. ವ್ಯಕ್ತಿಯು ಮತ್ತೆ 2 ಲಕ್ಷ ಹೆಚ್ಚಿಸ್ಬಿಟ್ಟು ಕೇಳ್ತಾನೆ. ಆಗ ಅವನು ಉತ್ಸುಕರಾಗಿ ಆ ಕಲ್ಲನ್ನು ಯಜಮಾನನ ಬಳಿ ಕೊಂಡೊಯ್ತಾನೆ. ನನ್ನ ಸ್ಟೋನಿಗೆ ಅಂದರೆ ಕಲ್ಲಿಗೆ ಯಾರೋ 2 ಲಕ್ಷ ಆಫರ್ ಮಾಡಿದ್ದಾರೆ ಇವತ್ತು, ಈಗ ನನ್ನ ಜೀವನದ ಮೌಲ್ಯ ಹೇಳಿ ಗುರುಗಳೇ ಅಂತ ಕೇಳ್ತಾನೆ. ಗುರುಗಳು ಪ್ರೀತಿಯಿಂದ, ಮಗು, ನಿನ್ನ ಜೀವನದ ಮೌಲ್ಯವು ಈ ಕಲ್ಲಿನಂತೆ ಅಂದ. ನೀನು ಇದನ್ನು ತರಕಾರಿ ಮಾರುಕಟ್ಟೆಯಲ್ಲಿ ಇಟ್ಟಿದ್ದರೆ 20 ರೂಪಾಯಿ, ಮ್ಯೂಸಿಯಂನಲ್ಲಿ ಇರಿಸಿದ್ರೆ 2000 ರೂಪಾಯಿ. ಅದೇ ನೀನು ಪುರಾತನ ಅಂಗಡಿಯಲ್ಲಿ ತಗೊಂಡೋದ್ರೆ ನಿನಗೆ ನಿನ್ನ ಮೌಲ್ಯ 2 ಲಕ್ಷ. ಇದೇ ರೀತಿ ವಿಭಿನ್ನ ವೇದಿಕೆಗಳು ಮತ್ತು ಸ್ಥಾನಗಳು ನಿನ್ನ ಜೀವನಕ್ಕೆ ವಿಭಿನ್ನ ಮೌಲ್ಯಗಳನ್ನು ತರುತ್ತವೆ. ಜೀವನವು ಸಾಕಷ್ಟು ಸಾಧ್ಯತೆ, ಅವಕಾಶಗಳಿಂದ ತುಂಬಿಕೊಂಡಿರುತ್ತೆ. ನಾವೆಲ್ಲರೂ ನಮ್ಮ ಸ್ವಂತ ಪ್ರಯಾಣವನ್ನು ರೂಪಿಸುವ ಶಕ್ತಿಯನ್ನು ಹೊಂದಿದ್ದೇವೆ. ಯುವ ಸನ್ಯಾಸಿಯಂತೆ ನಮ್ಮ ಮೌಲ್ಯವನ್ನು ಕಲ್ಲಿನಲ್ಲಿ ಇಟ್ಟಿಲ್ಲ ಅನ್ನೋದನ್ನು ನಾವು ನೆನಪಿನಲ್ಲಿಟ್ಕೋಬೇಕು. ಆದರೆ ನಾವು ಮಾಡುವ ಆಯ್ಕೆಗಳಿಂದ ನಾವು ಎಲ್ಲಿ ನಿಲ್ಲುತ್ತೇವೆ ಎಂಬುದರ ಆಧಾರದ ಮೇಲೆ ಬದಲಾಗಬಹುದು. ಕೆಲವೊಮ್ಮೆ ನಾವು ನಮ್ಮ ಸಾಮರ್ಥ್ಯಕ್ಕೆ ಬೆಲೆ ಸಿಗದ ಸ್ಥಳಗಳಲ್ಲಿ ಹಾಕಿರ್ತೇವೆ. ಹಿಂದೆ ಸರಿಯುವುದು ಬೇಡವೋ, ಮತ್ತು ನಾವು ಸರಿಯಾದ ವ್ಯಕ್ತಿಗಳ ಸಂಗ ಮಾಡಿದ್ದೀವೋ ಇಲ್ವೋ, ಸರಿಯಾದ ಸ್ಥಳದಲ್ಲಿ ಇದ್ದೇವೋ ಎಂಬುದು ನಮ್ಮನ್ನು ನಾವೇ ಕಂಡ್ಕೋಬೇಕು. ಅದೇ ಮುಖ್ಯ ಆಗಿರುತ್ತೆ. ನಾವು ಬೆಳೆಯೋದಕ್ಕೆ ನಮಗೆ ಅವಕಾಶ ನೀಡುತ್ತಿದ್ದೇವೆ ಅಥವಾ ಅನುಮಾನ, ಭಯದ ನೆರಳಿನಲ್ಲಿ ನಾವು ಮರೆಯಾಗಿದ್ದೇವಾ ಅಂತೇಳ್ಬಿಟ್ಟು ನಾವೇ ಕಂಡ್ಕೋಬೇಕು. ನಾವು ಪ್ರತಿಯೊಬ್ಬರೂ ಸಹ ಒಂದೊಂದು ಪ್ರತಿಭೆಯನ್ನು ಹೊಂದಿದ್ದೇವೆ. ಆ ಉತ್ಸಾಹವನ್ನು ನಾವು ಘೋಷಿಸಬೇಕು ಮತ್ತು ಪ್ರಪಂಚದ ಮುಂದೆ ಇಡಬೇಕು, ಹೊರಹಾಕಬೇಕು. ಆದರೆ ನಮ್ಮ ಮೌಲ್ಯವನ್ನು ನಿಜವಾಗಿಯೂ ಕಂಡುಕೊಳ್ಳಲು ನಾವು ಮೊದಲು ನಮ್ಮಲ್ಲಿ ನಂಬಿಕೆ ಇಡಬೇಕು. ನಮ್ಮ ಹೃದಯದಲ್ಲಿ ನಾವೇ ಅದನ್ನು ಗುರುತಿಸ್ದಿದ್ರೆ ಬೇರೆಯವ್ರು ಹೆಂಗೆ ನೋಡ್ತಾರೆ ಅಂತ ನಾವು ಅಂದ್ಕೋಬೇಕು. ಆದ್ದರಿಂದ ಜೀವನ ಮೌಲ್ಯವನ್ನು ಜೀವನದಲ್ಲಿ ಪ್ರತಿಬಿಂಬಿಸಲು ಸ್ವಲ್ಪ ಸಮಯ ತೆಗೆದುಕೊಳ್ಳಿ. ನೀವು ಈಗ ಎಲ್ಲಿದ್ದೀರಿ ಮತ್ತು ನೀವು ಎಲ್ಲಿರಲು ಬಯಸ್ತಿದ್ದೀರಿ? ನೀವು ಎಲ್ಲಿರಕ್ಕೆ ಬಯಸ್ತಿದ್ದೀರಿ? ನಿಮ್ಮ ಕನಸುಗಳ ಕಡೆಗೆ ನಿಮ್ಮ ಹೆಜ್ಜೆ ಇಡ್ತಿದ್ದೀರಾ ಅಥವಾ ಭಯ, ಅನುಮಾನಗಳಿಂದ ನೀವು ತಡೆ ಹಿಡಿತಿದ್ದೀರಾ ನೋಡಿ. ನೆನ್ಪಿಟ್ಕೊಳ್ಳಿ, ಬದಲಾವಣೆ ತರೋದಕ್ಕೆ, ಸರಿಪಡಿಸೋದಕ್ಕೆ ಇನ್ನೂ ತಡವಾಗಿಲ್ಲ. ನಿಮ್ಮ ಸ್ವಂತ ಮೌಲ್ಯವನ್ನು ನೀವು ನಂಬಿದಾಗ, ನಿಮ್ಮ ಹೃದಯದ ಮಾತನ್ನು ಅನುಸರಿಸಿದಾಗ ಜಗತ್ತು ನಿಮ್ಮ ಕನಸುಗಳಿಗೆ ಸ್ಟೇಜ್ ಆಗುತ್ತೆ. ಜೀವನವು ಅಮೂಲ್ಯವಾದ ಕೊಡುಗೆ. ನಿಮ್ಮ ಅಮೂಲ್ಯತೆ ಏನು ಅನ್ನೋದನ್ನು ಇತರರು ನಿರ್ಧರಿಸೋದಿಲ್ಲ, ನೀವೇ ಮೌಲ್ಯವನ್ನು ತೋರಿಸ್ಬೇಕು. ಆದರೆ ನಿಮ್ಮ ಸ್ವಂತ ಕಾರ್ಯಗಳು ಮತ್ತು ನೀವು ಮಾಡುವ ಆಯ್ಕೆಗಳಿಂದ, ನಿಮ್ಮ ಬುದ್ಧಿವಂತಿಕೆಯಿಂದ ಅದನ್ನು ಸಾಧ್ಯ. ಅದನ್ನು ನಂಬಿ ನಿಮ್ಮ ಜೀವನವು ಸುಂದರವಾದ ಮೇರುಕೃತಿಯಾಗುತ್ತೆ. ನನ್ನ ಮಾತುಗಳನ್ನು ಪ್ರೇರಣೆಯಾಗಿ ತಗೊಳ್ಳಿ. ನೀವು ವಿಡಿಯೋವನ್ನು ಇಷ್ಟಪಟ್ಟಿದ್ದರೆ.